ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news twelve kannada. ನಾನು ಭಾಸ್ಕರ್ ತೋಟಗೆರೆ. ರಾತ್ರೋರಾತ್ರಿ ಸುಮಾರು ಹನ್ನೊಂದು ಲಕ್ಷ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಸರ್ಕಾರ ದೊಡ್ಡ ಮಟ್ಟದಲ್ಲಿ ಶಾಕ್ ನೀಡಿತ್ತು. ಅದೇನೆಂದರೆ B P L card cancellation. So B P L card ರದ್ದು ಮಾಡುವಂಥ ನಿರ್ಧಾರವನ್ನು ಕೈಗೊಂಡಿತ್ತು. ರಾತ್ರೋರಾತ್ರಿ ಬಿ ಪಿ ಎಲ್ ಕಾರ್ಡ್ ಬಳಕೆದಾರರಿಗೆ ಇದು ಒಂದು ರೀತಿ ದೊಡ್ಡ ಮಟ್ಟದ ಆಘಾತಕಾರಿ ಸುದ್ದಿ ಹೊರಬಿದ್ದಿತ್ತು. ಇದರಿಂದಾಗಿ ವಿರೋಧ ಪಕ್ಷಗಳು ಜೆ ಡಿ ಎಸ್ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ತೀವ್ರ ಮಟ್ಟದಲ್ಲಿ ಸರ್ಕಾರದ ಈ ನಿರ್ಧಾರವನ್ನು ತೀವ್ರವಾಗಿ ಖಂಡಿಸಿತ್ತು. ಸಿದ್ದರಾಮ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಏನು ಪಡಿತರ ಚೀಟಿ ಪರಿಷ್ಕರಣೆ ಆಗ್ತಾ ಇದೆ, ಅನರ್ಹರಿಗೆ ಮತ್ತು ಅರ್ಹರ್ಯಾರು ಅನರ್ಹರ್ಯಾರು ಇವರನ್ನು ನೋಡಿ ನಾವು ಡಿಲೀಟ್ ಮಾಡೋದಕ್ಕೆ ಮುಂದಾಗ್ತಾ ಇದ್ದೀವಿ ಅಂತೇಳಿ ರಾತ್ರೋರಾತ್ರಿ ಸುಮಾರು ಹನ್ನೊಂದು ಲಕ್ಷಕ್ಕೂ ಅಧಿಕ ಪಡಿತರ ಚೀಟಿದಾರರಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಸರ್ಕಾರ ಶಾಕ್ ನೀಡಿತು. ಯಾವಾಗ ವಿರೋಧ ಪಕ್ಷಗಳು ತೀವ್ರವಾದಂಥ ತರಾಟೆಗೆ ತೆಗೆದುಕೊಳ್ತಾರೆ, ಬಡವರು ತಿನ್ನುವಂಥ ಅಕ್ಕಿಗೂ ಕೂಡ ನೀವು ಕೈ ಹಾಕ್ತೀರಾ ಅಂತೇಳಿ ಯಾವಾಗ ತೀವ್ರವಾದಂಥ ತರಾಟೆಗೆ ತೆಗೆದುಕೊಳ್ತಾರೆ, ಆಗ ಸರ್ಕಾರ ಯೂಟರ್ನ್ ಹೊಡೆಯುತ್ತೆ. ಯೂಟರ್ನ್ ಒಡೆದು ಮೇನು ಪಡಿತರ ಚೀಟಿಯ ಪರಿಷ್ಕರಣೆಯನ್ನು ದಿಢೀರಂತ ಕೈ ಬಿಡಲಾಗ್ತದೆ. ಕೈ ಬಿಟ್ಟರೂ ಕೂಡ ಇಲ್ಲಿ ಸರ್ಕಾರ ಒಂದು ನಿರ್ಧಾರವನ್ನು ದೃಢವಾಗಿ ತೆಗೆದುಕೊಂಡಿತ್ತು. ಎಲ್ಲರೂ ಕೂಡ ಸ್ವಾಗತಾರ್ಹ ಮಾಡೋಣ. ಇದನ್ನು ಬಿ ವೈ ರಾಘವೇಂದ್ರ ಅವರು, ಬಿ ಜೆ ಪಿ ಪಕ್ಷದ ಅಧ್ಯಕ್ಷರಾದಂಥ ಬಿ ವೈ ರಾಘವೇಂದ್ರ ಅವರು ಕೂಡ ಅದನ್ನೇ ಒತ್ತಿ ಹೇಳಿದರು. ಸರ್ಕಾರದ ಹಣ ಪೋಲಾಗ್ತಾ ಇದ್ರೆ ಅದನ್ನು ತಡೆಯೋಣ, ಅರ್ಹರಿಗೆ ಪಡಿತರ ಚೀಟಿ ಕೊಡೋಣ, ಆದರೆ ಬಡವರು ತಿನ್ನುವಂಥ ಅನ್ನಕ್ಕೆ ಯಾಕೆ ಕೈ ಹಾಕ್ತೀರಿ ಸ್ವಾಮಿ ಅಂತೇಳಿ ಅದನ್ನೇ ಬಿ ವೈ ರಾಘವೇಂದ್ರ ಅವರು ಕೂಡ ಹೇಳಿದ್ದು. ಹಾಗಾದರೆ ಪರಿಷ್ಕರಣೆ ಪಟ್ಟಿಯಲ್ಲಿ ಇದೀಗ ಯಾರನ್ನ ಸರ್ ಯಾರನ್ನ ಪಡಿತರ ಪಟ್ಟಿ ಬಿ ಪಿ ಎಲ್ ಪಟ್ಟಿಯಿಂದ ಯಾರನ್ನ ಹೊರಗಿಡಲಾಗಿದೆ ಅನ್ನೋದನ್ನು ನೋಡೋದಾದರೆ, ಸರ್ಕಾರಿ ಮುಖ್ಯವಾಗಿ ಏನು ಈ ಗೌರ್ಮೆಂಟ್ ಎಂಪ್ಲಾಯೀಸ್ ಇದ್ದಾರಲ್ಲ ಅವರನ್ನು ಹೊರಗಿಡಲಾಗಿದೆ. ಎಷ್ಟು ಪಡಿತರ ಚೀಟಿ, ಎಷ್ಟು ಗೌರ್ಮೆಂಟ್ ಎಂಪ್ಲಾಯೀಸ್ನ ಪಡಿತರ ಚೀಟಿಯನ್ನು ಹಿಂಪಡೆಯಲಾಗಿದೆ, ಎಷ್ಟು ಜನರ ಆ ಒಂದು ಬಿ ಪಿ ಎಲ್ ಕಾರ್ಡಿಂದ ಡಿಲೀಟ್ ಮಾಡಲಾಗಿದೆ ಅನ್ನೋದನ್ನು ನೋಡೋದಾದರೆ ಸುಮಾರು ನಾಲ್ಕು ಸಾವಿರದ ಮೂವತ್ತಾರು ಪಡಿತರ ಚೀಟಿಗಳನ್ನು ಕ್ಯಾನ್ಸಲೇಷನ್ ಮಾಡಲಾಗಿದೆ. ಅವ್ರು ಯಾರು ಸ್ವಾಮಿ ಅಂದರೆ ಸರ್ಕಾರ ಸರ್ಕಾರಿ ನೌಕರರು, ಸರ್ಕಾರ ಏನು ಗೌರ್ಮೆಂಟ್ ಎಂಪ್ಲಾಯೀಸ್ ಯಾರಿದ್ರಲ್ಲ ಅಷ್ಟು ಜನರನ್ನು ಈಗ ಸದ್ಯಕ್ಕೆ ಹುಡುಕಿ ತಡುಕಿ ನಾಲ್ಕು ಸಾವಿರದ ಮೂವತ್ತಾರು ಪಡಿತರ ಚೀಟಿಯ ಪ ಪಡಿತರ ಚೀಟಿದಾರರನ್ನು, ಸರ್ಕಾರಿ ಎಂಪ್ಲಾಯೀಸ್ನ ಪಡಿತರ ಚೀಟಿದಾರರನ್ನು ಡಿಲೀಟ್ ಮಾಡಲಾಗಿದೆ, ಅವರನ್ನು ಹೊರಗಿಡಲಾಗಿದೆ. ಇನ್ನೂ ತೊಂಬತ್ತ ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತು ಮೂರು ಪಡಿತರ ಚೀಟಿದಾರರನ್ನು ಕೂಡ ಹೊರಗಿಡಲಾಗಿದೆ, ಅವರನ್ನು ಪ ಬಿ ಪಿ ಎಲ್ ಕಾರ್ಡ್ನಿಂದ ಕೈ ಬಿಡಲಾಗಿದೆ, ಅವರನ್ನು ಡಿಲೀಟ್ ಮಾಡಲಾಗಿದೆ. ಅಂದರೆ ಬಿ ಪಿ ಎಲ್ ಕಾರ್ಡಿಂದ ಅವರನ್ನು ತೆಗೆಯಲಾಗಿದೆ. ಯಾರನ್ನು ಅನ್ನೋದನ್ನು ನೋಡೋದಾದರೆ ಸರ್ಕಾರಿ ನೌಕರರದ್ದು ಆಗಲೇ ಹೇಳಿದಾಗೆ ಸರ್ಕಾರಿ ನೌಕರರು ನಾಲ್ಕು ಸಾವಿರದ ಮೂವತ್ತಾರು ಸರ್ಕಾರಿ ನೌಕರರನ್ನ ಡಿಲೀಟ್ ಮಾಡಲಾಗಿದೆ, ಅಂದರೆ ಪಡಿತರ ಬಿ ಪಿ ಎಲ್ ಪಡಿತರದಾರರಿಂದ ಪಟ್ಟಿಯಿಂದ ತೆಗೆಯಲಾಗಿದೆ. ಈ ಇನ್ನೂ ಒಂಬ ತೊಂಬತ್ತ ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತ್ಮೂರು ಜನ ಏನು ಬಿ ಪಿ ಎಲ್ ಕಾರ್ಡ್ದಾರರಿದ್ರಲ್ಲ ಅವರನ್ನು ಅವರು ಯಾರನ್ನು ಅವರನ್ನು ಕೂಡ ಬಿ ಪಿ ಎಲ್ಲಿಂದ ಹೊರಗಡೆಯಲಾಗಿದೆ. ಅವರು ಯಾರು ಅಂದರೆ ಏನು ಈ ಇನ್ಕಮ್ ಟ್ಯಾಕ್ಸನ್ನು ಕಟ್ತಾ ಬರ್ತಿ ಬರ್ತಿರ್ತಾರಲ್ಲ, ಸೊ ಅಂಥವರನ್ನು ಕೂಡ ಹೊರಗಿಡಲಾಗಿದೆ. ಸರ್ಕಾರಿ ನೌಕರರು ಜೊತೆಗೆ ತೆರಿಗೆ ಪಾವತಿದಾರರನ್ನು ಕೂಡ ತೊಂಬತ್ತು ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತ ಮೂರು ತೆರಿಗೆ ಪಾವತಿದಾರರು ಬಿ ಪಿ ಎಲ್ ಕಾರ್ಡನ್ನು ಹೊಂದಿದ್ದಾರಲ್ಲ ಅವರನ್ನು ಕೂಡ ಬಿ ಪಿ ಎಲ್ ಕಾರ್ಡಿಂದ ಹೊರಗೆ ಬಿಡಲಾಗಿದೆ. ಈಗಂತ ಸ್ವತಃ ಏನು ಮಾನ್ಯ ಆಹಾರ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಅವರು ಸುದ್ದಿಗೋಷ್ಠಿ ಕರೆದು ಸೊ ಈ ಒಂದು ಸುದ್ದಿಯನ್ನು ಪ್ರಕಟ ಮಾಡಿರುವಂಥದ್ದು. ಇಲ್ಲಿ ವಿರೋಧ ಪಕ್ಷದವರು ಒಂದು ರೀತಿ ಸ್ವಾಗತಾರ್ಹ ಮಾಡಬೇಕು. ಯಾಕಂದರೆ ವಿರೋಧ ಪಕ್ಷ ಬೇಕು ಅಂತ ಹೇಳೋದು ಇಂಥದ್ದಕ್ಕೆ ಕಣ್ರಿ. ಎಲ್ಲೋ ಒಂದು ರೀತಿ ಅರ್ಹರಿಗೂ ಕೂಡ, ಬಡವರ ಅಕ್ಕಿಗೂ ಕೂಡ ಸರ್ಕಾರ ರಾತ್ರೋರಾತ್ರಿ ಒಂದು ಏನು ದಿಢೀರಂತೇಳಿ ನಿರ್ಧಾರ ತೆಗೆದುಕೊಂಡು, ತಪ್ಪು ನಿರ್ಧಾರ ತೆಗೆದುಕೊಂಡು ಡಿಲೀಟ್ ಮಾಡ್ತಲ್ಲ, ಅಂಥವ್ರಿಗೂ ಕೂಡ ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕುವಂಥ ಕೆಲಸ ಮಾಡಿದ್ದು ನಿಜಕ್ಕೂ ಕೂಡ ವಿರೋಧ ಪಕ್ಷದವರು ಇದನ್ನು ಆಕ್ಷೇಪ ಮಾಡಬೇಕು, ಸಾರ್ವಜನಿಕರು ಕೂಡ, ನಾವೆಲ್ಲರೂ ಕೂಡ, ಪ್ರಜೆಗಳು ಕೂಡ ಆಕ್ಷೇಪ ವ್ಯಕ್ತಪಡಿಸಬೇಕು. ಯಾಕಂದರೆ ಅರ್ಹರಿಗೂ ಕೂಡ ಡಿಲೀಟ್ ಆಗುತ್ತಲ್ಲ, ಅರ್ಹರಿಗೂ ಕೂಡ ಏನು ಬಿ ಪಿ ಎಲ್ಲಿಂದ ಕೈ ಬಿಡಲಾಗಿದೆಯಲ್ಲ, ಅದು ನಿಜಕ್ಕೂ ಆಘಾತಕಾರಿ ಸಂಗತಿ. ಸೊ ಈಗ ಒಂದು ತ್ಯಾಪೆ ಹಾಕುವಂಥ ಕೆಲಸವನ್ನು ಏನು ಮಾಡಿದ್ದಾರೆ ಅಂದರೆ, ಇನ್ನು ಯಾರು ಈಗ ಬಿ ಪಿ ಎಲ್ ಕಾರ್ಡ್ದಾರರು ಅರ್ಹರಿದಾರಲ್ಲ, ಅವ್ರನ್ನ ಬಿ ಪಿ ಎಲ್ ಕಾರ್ಡಿಂದ ಹೊರಗಿಟ್ಟಿದ್ರು ಕೂಡ ಅಂಥವರು ಪ ಅಕ್ಕಿಯನ್ನು ಪಡೆಯೋದಕ್ಕೆ ಅರ್ಹರಿದ್ದೀರಿ ಅಂತೇಳಿ ತ್ಯಾಪೆ ಹಚ್ಚುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಸದ್ಯ ಅದನ್ನಾದರೂ ಮಾಡಿದ್ರಲ್ಲ, ಬಡವರಿಗೆ ಅಕ್ಕಿ ಸಿಗುತ್ತಲ್ಲ, ಅದೇ ಪುಣ್ಯ ಅಂತ ಹೇಳ್ಬೋದು. ಇನ್ನು ಇದನ್ನು ಈ ಒಂದು ಸರ್ಕಾರದ ದಿಢೀರ್ ಎನ್ನುವಂಥ ಈ ನಿರ್ಧಾರವನ್ನು ವಿರೋಧಿಸಿ ಬಿ ವೈ ರಾಘವೇಂದ್ರ ಅವರು ಏನು ಮಾತನಾಡಿದರು ನೋಡ್ಕೊಂಬನ್ನಿ, ನಂತರ ಮಾತನಾಡೋಣ.
ಏನು ರಾಜ್ಯದಲ್ಲಿ ಇವತ್ತು ಕಡ ಬಡವರು ಉಪಯೋಗಿಸ್ತಕ್ಕಂಥ ಬಿ ಪಿ ಎಲ್ ಕಾರ್ಡ್ ಯಾರು ಅನರ್ಹರಿದ್ದಾರೆ ಅದನ್ನು ಕಡಿತಗೊಳಿಸ್ತಕ್ಕಂಥದ್ದು ಯಾರು ಕೂಡ ವಿರೋಧ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸರ್ಕಾರದ ಹಣ ದುರುಪಯೋಗ ಆಗಬಾರ್ದು, ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಆ ಸವಲತ್ತುಗಳು ತಲುಪಬೇಕು ಅನ್ನೋ ಸದುದ್ದೇಶ ಇವತ್ತು ಕೇಂದ್ರ ಸರ್ಕಾರದ್ದು ಇದೆ. ಆದರೆ ರಾಜ್ಯ ಸರ್ಕಾರ ಏಕಾಏಕಿ ಯಾವ ಆಧಾರವನ್ನು ಇಟ್ಟುಕೊಳ್ಳದೇನೆ, ಯಾವ ಮಾನದಂಡನೂ ಇಲ್ದೇನೆ, ಯಾರು ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ, ಯಾರು ಪ್ಯಾನ್ ಕಾರ್ಡ್ ಹೋಲ್ಡರ್ಸ್ ಇದ್ದಾರೆ ಅಂದ್ಕೊಂಡು ಒಂದು ಕೋಣೆಯಲ್ಲಿ ಕೂತ್ಕೊಂಡು ನಾಲ್ಕಾರು ಅಧಿಕಾರಿಗಳು ಇವತ್ತು ಹತ್ ಹತ್ತರಿಂದ ಇಪ್ಪತ್ತು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳನ್ನು ಇವತ್ತು ವಜಾ ಮಾಡ್ತಾರೆ ಅಂತ ಹೇಳಿದ್ರೆ ಇದು ಬಡವರ ಪರವಾಗಿರ್ತಕ್ಕಂಥ ಸರ್ಕಾರ ಮಾಡ್ತಕ್ಕಂಥ ಕೆಲಸ ಏನು? ಸಿದ್ದರಾಮಯ್ಯನವರು ಬಡವರ ಬಗ್ಗೆ ಇವತ್ತು ಉದ್ದುದ್ದ ಭಾಷಣ ಬಿಗಿತಾರೆ. ಬಡವರ ಪರವಾಗಿ ನಿಜವಾಗ್ಲೂ ಕೂಡ ಕಾಳಜಿ ಇದ್ದಿದ್ರೆ ಈ ರೀತಿ ತೀರ್ಮಾನಗಳನ್ನ, ಬಿ ಪಿ ಎಲ್ ಕಾರ್ಡ್ಗಳನ್ನ ಕಟ್ ಮಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಯಾಕೆ ಬಿ ಪಿ ಎಲ್ ಕಾರ್ಡನ್ನ ಏಕಾಏಕಿ ಇವತ್ತು ತೆಗ್ದಾಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ? ಇದರಲ್ಲಿ ಎರಡು ಲಾಭ ಇದೆ ರಾಜ್ಯ ಸರ್ಕಾರಕ್ಕೆ.
ಎಸ್, ನೋಡಿದ್ರಲ್ಲ ಬಿ ವೈ ರಾಘವೇಂದ್ರ ಅವರ ಮಾತುಗಳನ್ನು. ನಿಜಕ್ಕೂ ಅವ್ರು ಹೇಳಿದ್ದು ಕರೆಕ್ಟು. ಬಿ ವೈ ರಾಘವೇಂದ್ರ ಅವರು ಆಡಿದಂಥ ಮಾತುಗಳನ್ನೇ ಬೇರೆ ಒಬ್ಬ ಪ್ರಜೆಯನ್ನು ಕೂಡ ಹೇಳಬೇಕೇ ಆದದ್ದೇ. ಯಾಕಂದರೆ ಅರ್ಹರಿಗೆ ಈಗ ನಮಗೂ ನಿಮಗೂ ಬೇಡ, ತೀರಾ ಕಡುಬಡವರು ಯಾರಿರ್ತಾರಲ್ಲ ಅಂಥವ್ರಿಗೋಸ್ಕರನೇ, ಅನ್ನವೇ ಸಿಗದೆ ಇರುವಂತಹ ನಿರ್ಗತಿಕರು ಯಾರಿದ್ದಾರಲ್ಲ, ಕಡುಬಡವರು ಯಾರು ಇದ್ದಾರಲ್ಲ ಅಂಥವ್ರಿಗೋಸ್ಕರನೇ ಈ ಒಂದು ಯೋಜನೆಯನ್ನು ಸರ್ಕಾರ ಜಾರಿ ಮಾಡಿದ್ದು. ಅಂಥವ್ರಿಗೆ ಅಕ್ಕಿಗೆ ಕನ್ನ ಹಾಕ್ಬಿಟ್ರೆ ಹೇಗೆ ಸ್ವಾಮಿ? ಸೊ ಅವರು ಪ್ರಶ್ನೆ ಮಾಡಿದ್ದು ಸರಿ ಇದೆ. ಇನ್ನು ಇಲ್ಲಿ ಮುಖ್ಯವಾಗಿ ಸರ್ಕಾರದ ಒಂದು ನಿರ್ಧಾರವನ್ನು ಶ್ಲಾಘನೆ ಶ್ಲಾಘಿಸಲೇಬೇಕು. ಯಾಕಂದರೆ ಕೆಲವೊಂದು ಕಠಿಣ ನಿರ್ಧಾರ ತೆಗೆದುಕೊಳ್ಬೇಕಾಗುತ್ತೆ. ನಮ್ಮ ನಿಮ್ಮ ನಡುವೆ ಕಳ್ಳರು ಕೂಡ ಇರ್ತಾರೆ. ಸರ್ಕಾರಿ ಎಂಪ್ಲಾಯ್ಸ್, ಈ ಗೌರ್ಮೆಂಟ್ ಎಂಪ್ಲಾಯ್ಸ್ ಯಾರಿದಾರಲ್ಲ ಅವರು ಗೌರ್ಮೆಂಟ್ ಸರ್ಕಾರಿ ನೌಕರರಾಗಿದ್ದರೂ ಕೂಡ ಬಿ ಪಿ ಎಲ್ ಕಾರ್ಡನ್ನು ಹೊಂದಿದ್ದಾರೆ. ಅಂಥವರನ್ನು ಹುಡುಕಿ ಹುಡುಕಿ ತಡಕಿ ಜಾಲಾಡಿ ಸೊ ಅವರಿಗೆ ಒಂಬತ್ತು ಲಕ್ಷ ತಲೆದಂಡವನ್ನು ಹಾಕೋದಕ್ಕೆ ಸರ್ಕಾರ ಮುಂದಾಗಿದ್ದಾರೆ. ಅರವತ್ತೊಂಬತ್ತು ಸರ್ಕಾರಿ ನೌಕರರಿಂದ ಒಂಬತ್ತು ಲಕ್ಷದ ಎಂಬತ್ತೊಂದು ಒಂಬತ್ತು ಪಾಯಿಂಟ್ ಎಂಬತ್ತೊಂದು ಲಕ್ಷ ರೂಗಳಿಗೂ ಹೆಚ್ಚು ದಂಡವನ್ನು ವಸೂಲಿ ಮಾಡಲಾಗಿದೆ. ಸರ್ಕಾರಿ ಸೇವೆಯಲ್ಲಿ ಇದ್ದರೂ ಕೂಡ ಬಿ ಪಿ ಎಲ್ ಕಾರ್ಡ್ ಹೊಂದಿದವರ ಮಾಹಿತಿಯನ್ನು ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆ ಕಲೆ ಹಾಕಿ ಎಲ್ಲರಿಗೂ ನೋಟಿಸ್ ನೀಡಿದ್ದು, ಹಲವರಿಗೆ ಸ್ವಇಚ್ಛೆಯಿಂದ ಕಾರ್ಡ್ಗಳನ್ನು ಇಲಾಖೆಗೆ ಹಲವರು ಮರಳಿಸಿದ್ದಾರೆ. ವಾಪಸ್ ಪಡೆದ ಅರವತ್ತೊಂಬತ್ತು ಸರ್ಕಾರಿ ನೌಕರರಿಗೆ ದಂಡ ವಿಧಿಸಲಾಗಿದೆ. ನೂರ ಎಪ್ಪತ್ನಾಲ್ಕು ಸರ್ಕಾರಿ ನೌಕರರು ಬಿ ಪಿ ಎಲ್ ಕಾರ್ಡ್ ಹೊಂದಿದ್ರಂತೆ. ಎಂಥ ಕಳ್ಳರು ನೋಡಿ. ಹ್ಞೂ ಈ ಒಂದು ಕಡೆ ಸರ್ಕಾರದ ಸಂಬಳ ಗಿಂಬಳ ಎಲ್ಲವೂ ಬೇಕು ಇವರಿಗೆ, ಅದ್ರ ಜೊತೆಯಲ್ಲಿ ಸರ್ಕಾರದ ಬ ಹಕ್ಕಿಗೂ ಇವರು ಬಾಯಿ ಹಾಕ್ತಾರೆ ಅಂದರೆ ಇನ್ನೆಂಥ ನೀಚರಿರಬೇಡ. ಬಡವರ ಹಕ್ಕಿಗೂ ಬಾಯಿ ಹಾಕ್ತಾರೆ ಅಂದರೆ ಎಂಥ ನೀಚರಿರ್ಬೇಕು. ಇನ್ನು ಇಂಥವ್ರಿಗೆ ವಜಾಗೊಳಿಸಿದ್ರೂ ಇಂಥವ್ರಿಗೆ ಪಾಪ ಬರೋದಿಲ್ಲ ಅಂತ ಅನಿಸುತ್ತೆ. ಇವ್ರಿಗೆ ಈ ರೀತಿ ಇರಲ್ಲ. ಒಂಬತ್ತು ಲಕ್ಷ ಈ ಏನು ದಂಡ ಹಾಕೋದಲ್ಲ, ಇಂಥವ್ರಿಗೆ ಸರ್ಕಾರಿ ನೌಕರರಿಂದಲೇ ವಜಾ ಮಾಡಿಬಿಡ್ಬೇಕು. ಅಂಥ ಕಠಿಣ ನಿರ್ಧಾರಗಳು ಬಂದರೆ ಕಣ್ರಿ ನಮ್ಮ ರಾಜ್ಯ ನಮ್ಮ ದೇಶ ಉದ್ಧಾರ ಆಗೋದು. ಎಸ್, ಇನ್ನು ಮುಂದಿನ ಇದು ನೋಡೋದಾದರೆ ಸರ್ಕಾರ ಯಾಕೆ ಇಂತಹದೊಂದು ರಾತ್ರೋರಾತ್ರಿ ಇಂತಹದೊಂದು ಬಿ ಪಿ ಎಲ್ ಕಾರ್ಡಿಗೆ ಕೈ ಹಾಕ್ತೀವಿ ಅನ್ನೋದನ್ನು ನೋಡೋದಾದರೆ, ನಾವು ಹೇಳ್ತಾ ಇರುವಂಥದ್ದಲ್ಲ, ಬಿ ಜೆ ಪಿಯ ಬಿ ವೈ ರಾಘವೇಂದ್ರ ಅವರೇ ಹೇಳ್ತಾ ಇರುವಂತೆ ಬಿ ಪಿ ಎಲ್ ಕಾರ್ಡನ್ನು ರಾತ್ರೋರಾತ್ರಿ ಈ ರೀತಿ ಡಿಲೀಟ್ ಮಾಡುವುದರ ಹಿಂದಿನ ಹುನ್ನಾರ ಏನು, ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಜೊತೆಯಲ್ಲಿ ರೇಷನ್ ಅಕ್ಕಿ ಕೊಡದೇ ಇದ್ದಂಥ ಪಕ್ಷದಲ್ಲಿ ಹಣವನ್ನು ಪಡೆದುಕೊಳ್ತಾ ಇದ್ರಲ್ಲ, ಸೊ ಅಂತಹ ಹಣವನ್ನು ಜೊತೆಯಲ್ಲಿ ಗೃಹಲಕ್ಷ್ಮಿ ಯೋಜನೆ ಈ ಎರಡನ್ನು ಕೂಡ ಹೊಡೆಯುವಂಥ ಹುನ್ನಾರವನ್ನು ಸರ್ಕಾರ ಮಾಡಿತ್ತು ಅಂತೇಳಿ ಬಿ ವೈ ರಾಘವೇಂದ್ರ ಅವರು ಆರೋಪ ಮಾಡ್ತಾ ಇರುವಂಥದ್ದು. ಸೊ ಇದ್ರೂ ಇರ್ಬೋದು, ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಸರ್ಕಾರ ಈಗಾಗಲೇ ಈ ಬಿಟ್ಟಿ ಭಾಗ್ಯಗಳನ್ನು ನೀಡಿ ನೀಡಿ ದಿವಾಳಿ ಆಗಿದೆ, ಸಾಕಷ್ಟು ಸಾಲದ ಹೊರೆಯಲ್ಲಿದೆ, ಸಾಲದ ಸುಳಿಯಲ್ಲಿದೆ ಎನ್ನುವಂಥ ಮಾತುಗಳನ್ನು ಆಗಾಗ ಕೇಳ್ತಲೇ ಇರ್ತೀವಿ. ಸೊ ಅದರ ಒಂದು ಭಾಗವಾಗಿ ಇದ್ರೂ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಜೊತೆಯಲ್ಲಿ ಅಕ್ಕಿ ಕೊಡದೇ ಇದ್ದ ಪಕ್ಷದಲ್ಲಿ ಹಣ ಕೊಡ್ತಾ ಇದ್ರಲ್ಲ, ಆ ಎರಡನ್ನು ಹಣ ಉಳಿಸ್ಕೊಳ್ಳೋಣ ಅಂತೇಳಿ ಇಲ್ಲೊಂದು ವಾಮ ಮಾರ್ಗದಲ್ಲಿ ಈ ಎಲ್ಲ ಸ್ಟ್ರಾಟಜಿ ಮಾಡಿದ್ರೆ ಏನೋ ಗೊತ್ತಿಲ್ಲ, ಬಟ್ ಆರೋಪ ಮಾಡ್ತಾಯಿದ್ರೆ ನೋಡ್ಕೊಂಬನ್ನಿ ಆ ವಿಡಿಯೋನ.
ಬಿ ಪಿ ಎಲ್ ಕಾರ್ಡಿಗೆ ಕತ್ರಿ ಹಾಕಿದ್ರೆ ಗೃಹಲಕ್ಷ್ಮಿ ಕೊಡ್ತಕ್ಕಂಥ ಹಣ ಇವ್ರಿಗೆ ಉಳಿತಾಯ ಆಗ್ತದೆ. ಮತ್ತೊಂದು ಕಡೆ ಏನು ಚುನಾವಣೆ ಸಂದರ್ಭದಲ್ಲಿ ಭರವಸೆ ಕೊಟ್ಟಿದ್ರು ಐದು ಕೆಜಿ ಅಕ್ಕಿ ಕೊಡ್ತೇವೆ ಅಂತೇಳಿ, ಐದು ಕೆಜಿ ಅಕ್ಕಿ ಕೊಡೋದಕ್ಕೆ ಸಾಧ್ಯ ಆಗದೇ ಹಣವನ್ನೇನು ಸಂದಾಯ ಮಾಡ್ತಾ ಇದ್ರು, ಪಾವತಿ ಮಾಡ್ತಾ ಇದ್ರು, ಆ ಹಣವೂ ಕೂಡ ಉಳಿತದೆ ಅವರಿಗೆ. ಈ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಒಂದು ರೀತಿ ವಂಚನೆ ಮಾಡ್ತಾ ಇದ್ದಾರೆ ಇವತ್ತು ರಾಜ್ಯದ ಬಡವರಿಗೆ. ನೇರವಾಗಿ ಹೇಳ್ತಾನೆ, ಮನುಷ್ಯತ್ವ ಇರ್ತಕ್ಕಂಥ ಯಾವುದೇ ಸರ್ಕಾರ ಈ ರೀತಿ ಬಡವರಿಗೆ ಬರೆ ಎಳಿತಕ್ಕಂಥ ಕೆಲಸ ಯಾರೂ ಕೂಡ ಮಾಡೋದಕ್ಕೆ ಸಾಧ್ಯ ಇರಲಿಲ್ಲ.
ಎಸ್, ನೋಡಿದ್ರಲ್ಲ ಬಿ ಪಿ ಎಲ್ ಕಾರ್ಡ್ನ ಏನು ಅವಾಂತರಗಳನ್ನು, ಸರ್ಕಾರ ಏನೆಲ್ಲ ಯೋಜನೆಗಳನ್ನ ಮಾಡಬೇಕು ಅಂದರೆ ಯಾವುದೇ ನಿರ್ಧಾರ ತೆಗೆದುಕೊಳ್ಬೇಕಾದ್ರೂ ಸ್ವಲ್ಪ ಬಡವರು ಬಗ್ಗರನ್ನು ನೋಡಬೇಕಾಗ್ತದೆ. ಅಲ್ಲಿ ಅರ್ಹರಿಗೂ ಕೂಡ ಈ ರೀತಿ ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕುವಂಥ ಈ ದಿಢೀರ್ ನಿರ್ಧಾರ ಇದೆಯಲ್ಲ, ಇದು ನಿಜಕ್ಕೂ ಖಂಡನೀಯ ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಇಂತಹ ಏನಾದರೂ ಜನಪರ ಜನ ಮುಖ್ಯಮಂತ್ರಿಗಳು ಜನಪರ ಕಾಳಜಿಯುಳ್ಳ ಹಸಿವನ್ನು ಬಲ್ಲಂತಹ ಮುಖ್ಯಮಂತ್ರಿಗಳು, ಅದಕ್ಕೆ ಈ ಈ ಉಚಿತ ಅಕ್ಕಿಗಳಂತಹ ಅದ್ಭುತವಾದಂಥ ಒಂದು ಯೋಜನೆಗಳನ್ನು ಮುಂದಿಟ್ಟರು. ಆ ಅಂತಹ ಮುಖ್ಯಮಂತ್ರಿಗಳು ಒಂದಷ್ಟು ವಿವೇಚನೆ ಇಟ್ಕೊಂಡು ಕೂಡ ಇಂತಹ ಕಠಿಣ ನಿರ್ಧಾರಕ್ಕೆ ಮುಂದಾಗಬೇಕಾಗುತ್ತೆ ಅನ್ನುವಂಥ ಮಾತುಗಳನ್ನು ವಿರೋಧ ಪಕ್ಷದವರು ಹೇಳ್ತಾ ಇರುವಂಥದ್ದು. ಇಂತಹದೇ ಲೇಟೆಸ್ಟ್ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ news twelve kannada. ಇದು ಸಮಸ್ತ ಕನ್ನಡಿಗರ ಧ್ವನಿ.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.